ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇಷ್ಟೆಲ್ಲ ಸಮಾಜಕ್ಕೆ ಮಾಡುವಷ್ಟು ಎತ್ತರಕ್ಕೆ ಬೆಳೆದರು. ಅವ್ರು ಎಷ್ಟು ಕೃತಜ್ಞರಾದರೂ ಸಾಲದು. ರಾಜಕೀಯದಲ್ಲಿದ್ದಾರೆ, ವ್ಯಾಪಾರದಲ್ಲಿದ್ದಾರೆ, ವಿದ್ಯಾಸಂಸ್ಥೆಗಳು ಕಟ್ಟಿದ್ದಾರೆ. ಅದೆಲ್ಲಕ್ಕಿಂತ ದೊಡ್ಡ ಇದು ಸಮಾಜಕ್ಕೆ ಆಸ್ತಿ ಅವರು. ವೀರಶೈವ ಲಿಂಗಾಯತ ಅಂತ ಒಂದು ಈ ಸರ್ಕಾರದಲ್ಲಿ ಕಳೆದ 7-8 ವರ್ಷ ಕೆಳಗೆ ದೊಡ್ಡ ಗೊಂದಲ ಉಂಟಾಯಿತು. ವೀರಶೈವನ ಅಥವಾ ಲಿಂಗಾಯತ, ಕೆಲವರು ಲಿಂಗಾಯತ ಅಂತ, ಕೆಲವರು ವೀರಶೈವ ಅಂತ ಹೇಳಿ ದೊಡ್ಡ ಆಂದೋಲನ ಶುರುವಾಯ್ತು. ಇಡೀ ರಾಜ್ಯ ತುಂಬಾ ಮಠಾಧೀಶರಿಗೂ ದಿಗಿಲಾಯ್ತು, ಎಲ್ಲ ಭಕ್ತಾದಿಗಳಿಗೂ ದಿಗಿಲಾಯ್ತು. ಆವಾಗ ಶಿವಶಂಕರಪ್ಪರು ಒಂದೇ ಮಾತು ಹೇಳಿದರು. ಅವರು ಮಂತ್ರಿಗಳಾಗಿದ್ರು, ಶಾಸಕರಾಗಿದ್ರು, ಎಷ್ಟೇ ಗೊಂದಲ ಯಾವುದಕ್ಕೂ ಜಗ್ಗದಾಗೆ ಇಡೀ ವೀರಶೈವ ಲಿಂಗಾಯತ ಒಂದೇ, ಅದನ್ನ ಗಟ್ಟಿಯಾಗಿ ಇಡೀ ನಾಡಿನಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಾರಿದ್ರು. ನನಗೆ ಸಮಾಜ ಮುಖ್ಯ ಹೊರತು ನನಗೆ ರಾಜಕೀಯ ಮುಖ್ಯ ಅಲ್ಲ. ಅವರ ಅವಧಿಯಲ್ಲಿ ಈ ದಾವಣಗೆರೆಯಲ್ಲಿ ವೀರಶೈವ ಮಹಾಸಭಾದ ಅಧಿವೇಶನ ನಡಿಬೇಕು ಅಂತ ಹೇಳಿ ನಾವೆಲ್ಲ ಚರ್ಚೆ ಮಾಡಿ ದಾವಣಗೆರೆಯಲ್ಲೇ ನಡಿಬೇಕು ಅನ್ನೋ ಒಂದು ತೀರ್ಮಾನ ಆದಾಗ, ಎಲ್ಲಿ ಮಾಡಬೇಕು ಆ ಜಾಗನ, ಈ ಸಮಾರಂಭ ಎಲ್ಲಿ ಮಾಡಬೇಕು ಅಂದಾಗ ಇಂಥ ದೊಡ್ಡ ಜಾಗವನ್ನ ಶಾಮನೂರು ಶಿವಶಂಕರಪ್ಪನವರು ನಮ್ಮ ಮಹಾಸಭೆಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ. ಇದಕ್ಕೆ ಆರ್ಥಿಕವಾಗಿ ನೆರವು ನೀಡಿರ್ತಕ್ಕಂಥ ಎಲ್ಲ ಸಮಾಜದ ಬಾಂಧವರಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ಮತ್ತೆ ನಮ್ಮ ಈಶ್ವರ್ ಖಂಡ್ರೆ ಅವರಿಗೆ ನಾನು ಮಹಾಸಭಾದ ವತಿಯಿಂದ ಅವರಿಗೆ ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನಗೆ ಫಸ್ಟು ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಈಶ್ವರ್ ಖಂಡ್ರೆ ಅವರು ಮಾಡಿದರು. ಇಡೀ ಸಮಾಜದ ಇಂದಿನ ಆಗು ಹೋಗುಗಳನ್ನೆಲ್ಲ ಎಳೆ ಎಳೆಯಾಗಿ ಬಿಚ್ಚಿ ಇಟ್ಟರು. ನಾನು ಅವ್ರಿಗಿಂತ ಜೋರಾಗಿ ಎತ್ತರವಾಗಿ ಧ್ವನಿ ಮೇಲೆ ಮಾತಾಡೋಣ ಅಂದೆ. ಯೋಚನೆ ಮಾಡಿ, ಅವ್ರಿಗಿಂತ ಜಾಸ್ತಿ ಆಗಲಾರದು. ಅವರು ಈ ಸಮಾಜದ ಆಗುಹೋಗುಗಳನ್ನ ಬಹಳಷ್ಟು ಬಹಳಷ್ಟು ಹೊರತು ನಮ್ಮ ಸಮಾಜದಲ್ಲಿ, ವೀರಶೈವ ಸಮಾಜದಲ್ಲಿ ಬಹಳ ಕೆಲಸ ಮಾಡ್ತಾರೆ. 119 ವರ್ಷ ಆಗಿದೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪನೆ ಆಗಿ.
ಅದಾದ ಈಶ್ವರ ಖಂಡ್ರೆಯವರ ತಂದೆ ಭೀಮಣ್ಣ ಖಂಡ್ರೆಯವರು ಆದ ನಂತರ ಈ ಅಖಿಲ ಭಾರತ ವೀರಶೈವ ಮಹಾಸಭಾ ಬೆಂಗಳೂರಿನಲ್ಲಿ ಒಂದಿದೆ, ಈ ಸಮಾಜದ ಒಂದು ಸಂಸ್ಥೆ ಇದೆ ಅಂತ ಬಹಳ ಜನರಿಗೆ ಗೊತ್ತಾಗಿದ್ದೆ ಅವಾಗ. ಅದಾದ ನಂತರ ಶಾಮನೂರು ಶಿವಶಂಕರಪ್ಪನವರು ಈ ಮಹಾಸಭಾದ ಅಧ್ಯಕ್ಷರಾದ ಮೇಲೆ ಒಂದು ದೊಡ್ಡ ಚಲನೆ ಹುಟ್ಟಿತು. ಅದೇನಪ್ಪ ಅಂದ್ರೆ, ಆಯ್ತು, 2 ನಿಮಿಷ. ಅದು ಏನು ಅಂತ ಹೇಳಿದ್ರೆ, ಈಗ ನಮ್ಮ ವೀರಶೈವ ಮಹಾಸಭಾ ರಾಜ್ಯ ಅಧ್ಯಕ್ಷರಾದ ತಿಪ್ಪಣ್ಣವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಭೀಮಣ್ಣ ಖಂಡ್ರೆಯವರಿಗೆ 105 ವರ್ಷ ಆಗಿದೆ, ತಿಪ್ಪಣ್ಣವರಿಗೆ 96 ವರ್ಷ, ಶಾಮನೂರು ಶಿವಶಂಕರಪ್ಪನವರಿಗೆ 93 ವರ್ಷ ಆಗಿದೆ. ಅವರಿಗೆಲ್ಲ 25 ವರ್ಷ ಕಮ್ಮಿ ಮಾಡೋಣ ಅಂತ ದೇವರಲ್ಲಿ ಎಲ್ಲ ಕೇಳಿದ್ರು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.